ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ನೋಡಿ, ಗಂಡನ ಎದುರೇ ಆರು ಜನ ಪಾಪಿಗಳಿಂದ ಅತ್ಯಾಚಾರ ಆಗಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಇದು ಮೊದಲೇನಲ್ಲ, ಇದೇ ರೀತಿಯಾದಂತಹ ಪ್ರಕರಣಗಳು ಮೂರ್ನಾಲ್ಕಿದೆ. ಹಾಗಾದ್ರೆ ಎಲ್ಲೆಲ್ಲಿ ಇದೇ ರೀತಿಯಾದಂತಹ ಪ್ರಕರಣಗಳು ಆಗಿದೆ? ಗಂಡನ ಎದುರಲ್ಲೇ ಆರು ಜನ ಪಾಪಿಗಳಿಂದ ಈ ದುಷ್ಕೃತ್ಯ ಹೇಗೆಲ್ಲ ನಡೀತು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ನೋಡಿ, ಮಹಿಳೆ ಮೇಲೆ ಆರು ಜನರಿಂದ ಸಾಮೂಹಿಕ ಅತ್ಯಾಚಾರ ಆಗಿದೆ. ಎರಡು ದಿನಗಳಲ್ಲಿ ನಾಲ್ಕನೇ ಘಟನೆ ಅಂತಾನೆ ಹೇಳ್ಬೋದು. ಈ ಹಿಂದೆ ಮಧ್ಯಪ್ರದೇಶದ ಮೊರೇನಾ ಜಿಲ್ಲೆಯಲ್ಲಿ ಮಹಿಳೆಯೊಬ್ಬರ ಮೇಲೆ ಆರು ಮಂದಿ ಸಾಮೂಹಿಕವಾಗಿ ಅತ್ಯಾಚಾರವನ್ನ ಎಸಗಿರುವ ಕುರಿತು ಮಾಹಿತಿ ಲಭ್ಯ ಆಗಿತ್ತು. ಕಳೆದ ಎರಡು ದಿನದಲ್ಲಿ ಇಂತಹ ನಾಲ್ಕು ಪ್ರಕರಣಗಳು ವರದಿಯಾಗಿದೆ. ಮಹುವಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಅಕ್ಟೋಬರ್ ಒಂಬತ್ತನೇ ತಾರೀಕು ಈ ಘಟನೆ ನಡೆದಿದೆ ಅಂತ ಎಎಸ್ಪಿ ಗೋಪಾಲ್ ಸಿಂಗ್ ಧಕ್ಕಡ್ ಅವರು ಹೇಳಿದ್ರು. ಮಧ್ಯಪ್ರದೇಶದ ಮೊರೇನಾ ಜಿಲ್ಲೆಯಲ್ಲಿ ಈ ರೀತಿ ಮಹಿಳೆಯೊಬ್ಬರ ಮೇಲೆ ಆರು ಮಂದಿ ಸಾಮೂಹಿಕ ಅತ್ಯಾಚಾರವನ್ನ ಎಸಗಿರುವ ಕುರಿತು ಎಲ್ಲರೂ ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ರು. ಏನಪ್ಪಾ ಇದು, ಎತ್ತ ಸಾಕ್ತಾ ಇದೆ ನಮ್ಮ ಸಮಾಜ ಅಂತ ಅವರವರೇ ಮಾತಾಡ್ಕೊಂಡ್ರು. ಮಹುವಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಪೊಲೀಸರಿಗೆ ಮೇಲಿಂದ ಮೇಲೆ ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಅಕ್ಟೋಬರ್ ಒಂಬತ್ತನೇ ತಾರೀಕು ಎಎಸ್ಪಿ ಗೋಪಾಲ್ ಸಿಂಗ್ ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಮಹಿಳೆ ಮತ್ತು ಆಕೆಯ ಪರಿ ಇಬ್ಬರು ದಿನಸಿ ಅಂಗಡಿಯೊಂದನ್ನ ನಡೆಸ್ತಾ ಇರ್ತಾರೆ. ಪತಿ ಇಬ್ರು ಕೂಡ ದಿನಸಿ ಅಂಗಡಿಯನ್ನ ನಡೆಸ್ತಾ ಇರ್ತಾರಂತೆ. ಮನೆಯ ಕೆಲಸ ಮಾಡ್ಕೊಡಿ, ಇನ್ನು ಹೆಚ್ಚಿನ ಹಣ ಗಳಿಸಬಹುದು ಅಂತ ಶಿವಂ ಹಾಗೆ ಕಾರು ಕಟಾರೆ ಅನ್ನುವಂಥವ್ರು ಮಹಿಳೆಗೆ ಆಫರ್ ಅನ್ನ ಕೊಡ್ತಾರಂತೆ. ಈ ಆಫರ್ಗೆ ಪಾಪ ಹೆಣ್ಣುಮಕ್ಕಳು ಕೂಡ ಒಪ್ಕೊಳ್ತಾಳಂತೆ. ಆಕೆಯನ್ನ ಪಿಪ್ರಾಯಿ ಅನ್ನುವಂಥ ಗ್ರಾಮಕ್ಕೆ ಕರ್ಕೊಂಡು ಹೋಗಿ ಬಿಟ್ಟು ಏನು ಹೇಳದೆ ಹೊರಟೋಗ್ಬಿಡ್ತಾರಂತೆ. ಮಹಿಳೆ ಮನೆ ಒಳಗೆ ಬಂದಾಗ ಅಲ್ಲಿ ಆರು ಮಂದಿ ಪುರುಷರು ಕೂತಿರ್ತಾರೆ. ಎಲ್ಲರೂ ಸೇರಿ ಆಕೆಯ ಮೇಲೆ ಅತ್ಯಾಚಾರವನ್ನ ಎಸಗ್ತಾರೆ. ಅವರಲ್ಲಿ ಒಬ್ಬರು ಅಪರಾಧದ ವಿಡಿಯೋವನ್ನ ರೆಕಾರ್ಡ್ ಕೂಡ ಮಾಡ್ಕೊಳ್ತಾರೆ. ಬಳಿಕ ಮಹಿಳೆಯನ್ನ ಬೇರೆಡೆ ಬಿಟ್ಟು ಪರಾರಿ ಆಗ್ತಾರೆ. ಮನೆಗೆ ಮರಳಿದ ಮಹಿಳೆ ತನ್ನ ಪತಿಗೆ ಸಂಕಟವನ್ನ ವಿವರಿಸ್ತಾಳೆ. ಅವರು ಆ ಇಬ್ಬರನ್ನ ಭೇಟಿಯಾಗಿ ಪ್ರಶ್ನೆ ಮಾಡಿದಾಗ ಪೊಲೀಸರಿಗೆ ಬಹಿರಂಗಪಡಿಸಿದ್ರೆ ಗಂಭೀರ ಪರಿಣಾಮ ಕೂಡ ಎದುರಿಸಬೇಕಾಗುತ್ತೆ ಅಂತ ದಂಪತಿಗೆ ಬೆದರಿಕೆಯನ್ನು ಕೂಡ ಹಾಕ್ತಾರೆ. ಆರೋಪಿಗಳು ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿರೋದು ಪೊಲೀಸರಿಗೆ ತಿಳಿದು ಬರುತ್ತೆ. ದಂಪತಿಗೆ ಗೊತ್ತಾಗಿ ಪೊಲೀಸರಿಗೆ ದೂರು ನೀಡಿ ದೂರು ಕೂಡ ದಾಖಲಿಸ್ತಾರೆ. ವರದಿ ಮೇರೆಗೆ ನೋಡಿ, ಪೊಲೀಸರು ಇಬ್ಬರು ಸಹೋದರರನ್ನ ಬಂಧಿಸ್ತಾರೆ. ಪ್ರಕರಣದ ಇತರ ಆರೋಪಿಗಳನ್ನು ಕೂಡ ಬಂಧಿಸುವುದಕ್ಕೆ ಶೋಧ ನಡೀತಾ ಇದೆ. ಮತ್ತೊಂದು ಘಟನೆ, ಗಂಡನ ಸ್ನೇಹಿತರಿಂದಲೇ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದಿದೆ. ಈ ಘಟನೆ ಮಾಸ್ತು.
ಮತ್ತೊಂದು ಘಟನೆ ನೋಡಿ ಹೆಂಗಿದೆ ಅಂತಂದ್ರೆ, ಗಂಡನ ಸ್ನೇಹಿತರಿಂದಲೇ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ. ಇದು ಶಿವಪುರಿ ಜಿಲ್ಲೆಯಲ್ಲಿ ವ್ಯಕ್ತಿಯೊಬ್ಬನ ಮೂವರು ಸ್ನೇಹಿತರು ಆತನ ಪತ್ನಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಿದ್ದಾರೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಪೋರ್ಸಾ ಪೊಲೀಸ್ ಠಾಣಾ ವ್ಯಾಪ್ತಿಯ ನಂದಪುರ ಗ್ರಾಮದಲ್ಲಿ ನವೆಂಬರ್ ಇಪ್ಪತ್ತೇಳನೇ ತಾರೀಕು ಈ ಘಟನೆ ನಡೆದಿದೆ. ಎಎಸ್ಪಿ ಗೋಪಾಲ್ ಸಿಂಗ್ ದಕ್ಕಡ್ ಅವರು ಇದನ್ನು ತಿಳಿಸಿದ್ದಾರೆ. ಘಟನೆಯ ಸಂದರ್ಭದಲ್ಲಿ ಅತ್ತೆಯಂದ್ರು ಮದುವೆ ಕಾರ್ಯಕ್ರಮಕ್ಕೆ ತೆರಳಿರ್ತಾರೆ. ಕಾರಣ ಮಹಿಳೆ ಹಾಗೂ ಆಕೆಯ ಮಗು ಮನೆಯಲ್ಲಿರ್ತಾರೆ. ಮೂವರು ಆರೋಪಿಗಳು ಸಡನ್ ಆಗಿ ಗೋಡೆ ಏರಿ ಮನೆಗೆ ನುಗ್ಗಿ ಮಹಿಳೆಯ ಮೇಲೆ ಅತ್ಯಾಚಾರವನ್ನ ಎಸಗುತ್ತಾರೆ. ಇದು ಒಂದು ಕಡೆ ಆಗುತ್ತೆ. ಇದು ನಮ್ಮ ರಾಜ್ಯದಲ್ಲೇ ಬೆಚ್ಚಿ ಬೀಳಿಸುವಂತಹ ಪ್ರಕರಣ ಅಂತಂದ್ರೆ, ಗಂಡನ ಎದುರಲ್ಲೇ ಗಂಡನ ಎದುರಲ್ಲೇ ಈಗಾಗಿರೋದು ಕೂಡ ಗಂಡನ ಎದುರಲ್ಲೇ ಸಾಮೂಹಿಕ ಅತ್ಯಾಚಾರವನ್ನ ಎಸಗಿದ್ದಾರೆ ಆರು ಮಂದಿ. ಜಾರ್ಖಂಡ್ನ ಪಲಾಮ್ ಜಿಲ್ಲೆಯಲ್ಲಿ ಇಪ್ಪತ್ತೆರಡು ವರ್ಷದ ಮಹಿಳೆಯೊಬ್ಬರ ಮೇಲೆ ಆಕೆಯ ಗಂಡನ ಎದುರೇ ಆರು ಮಂದಿ ಅತ್ಯಾಚಾರವನ್ನು ಎಸಗುತ್ತಾರೆ. ಪ್ರಕರಣ ಎಲ್ಲಾ ಆರೋಪಿಗಳನ್ನು ಕೂಡ ಈಗಾಗಲೇ ಪೊಲೀಸರು ಒಂದು ಕಡೆ ಬಂಧಿಸಿದ್ರು. ಜಾರ್ಖಂಡ್ನ ಪಲಾಮ್ ಜಿಲ್ಲೆಯಲ್ಲಿ ಇಪ್ಪತ್ತೆರಡು ವರ್ಷದ ಮಹಿಳೆಯೊಬ್ಬಳ ಮೇಲೆ ಆಕೆಯ ಗಂಡನ ಎದುರೇ ಆರು ಮಂದಿ ಅತ್ಯಾಚಾರ ಎಸಗಿದ್ದಾರೆ. ಪ್ರಕರಣದ ಎಲ್ಲಾ ಆರೋಪಿಗಳನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಸತ್ವಾರ್ವ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಕೋರಿಯ ಬಾಲುವಾಹಿ ಕಣಿವೆ ಬಳಿ ನಡೆದಿರುವಂತಹ ಘಟನೆ ಇದು. ಪಲಾಮು ಪೊಲೀಸ್ ವರಿಷ್ಠಾಧಿಕಾರಿ ಚಂದನ್ ಕುಮಾರ್ ಸಿನ್ಹಾ ಸುದ್ದಿ ಸಂಸ್ಥೆ ಪಿಟಿಐಗೆ ತಿಳಿಸಿದ್ದಾರೆ. ಪಲಾಮ್ ಜಿಲ್ಲೆಯ ಪಠಾನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ತನ್ನ ಅತ್ತೆಯ ಮನೆಯಲ್ಲಿ ಜಗಳ ಮಾಡಿಕೊಂಡಿದ್ದಂತಹ ಮಹಿಳೆ ಏನೋ ನಡ್ಕೊಂಡು ಪಕ್ಕದ ಲತೇಹಾರ್ ಜಿಲ್ಲೆಯ ಮಾಣಿಕ್ ಪೊಲೀಸ್ ಠಾಣಾ ವ್ಯಾಪ್ತಿಗೆ, ಅಂದ್ರೆ ಆ ಪ್ರದೇಶಕ್ಕೆ ತನ್ನ ತಂದೆಗೆ ಮನೆಗೆ ತೆರಳ್ತಾ ಇರ್ತಾರೆ. ಮಹಿಳೆಯನ್ನ ಹುಡುಕೋದಕ್ಕೆ ಆಕೆಯ ಪತಿ ಹಾಗೆ ಅವರ ಸಂಬಂಧಿಕರು ಕೂಡ ಮೋಟಾರ್ ಸೈಕಲ್ನಲ್ಲಿ ಹೊರಟಿರ್ತಾರೆ. ರಾತ್ರಿ ಎಂಟು ಗಂಟೆ ಸರಿಸುಮಾರಿಗೆ ಸತ್ಬಾರ್ಕಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿನ ರಾಷ್ಟ್ರೀಯ ಹೆದ್ದಾರಿ ಮೂವತ್ತೊಂಬತ್ತರಲ್ಲಿ ಆಕೆ ನಡೆದು ಹೋಗ್ತಾ ಇರುವುದನ್ನ ಕಂಡಿದ್ದಾರೆ. ಮಹಿಳೆಯ ಪತಿ ಪೊಲೀಸರಿಗೆ ನೀಡಿದ ಹೇಳಿಕೆ ಪ್ರಕಾರ ಅವರು ಮನೆಗೆ ಮರಳುವಂತೆ ಮಹಿಳೆಯ ಮನವನ್ನ ಒಲಿಸ್ತಾ ಇದ್ರಂತೆ. ಆಗ ಮೋಟಾರ್ ಸೈಕಲ್ಗಳಲ್ಲಿ ಬಂದಂತಹ ಆರು ಜನರು ಆತನನ್ನ ಮತ್ತು ಆತನ ಸಂಬಂಧಿಯನ್ನ ತೀವ್ರವಾಗಿ ಥಳಿಸ್ತಾರೆ. ತನಗೂ ಕಾಣುವಂತಹ ಹತ್ತಿರದ ಸ್ಥಳಕ್ಕೆ ಹೆಂಡತಿಯನ್ನ ಕರೆದೊಯ್ದು ಅತ್ಯಾಚಾರವನ್ನ ಎಸಗ್ತಾರೆ. ಆರೋಪಿಗಳ ಪೈಕಿ ಇಬ್ಬರ ಪರಿಚಯ ಇದೆ ಅಂತ ತಿಳಿಸಿದ್ದಾರೆ. ಸಾಮೂಹಿಕ ಅತ್ಯಾಚಾರ ಹೀಗಾಗಿದೆ. ಇದು ಒಂದು ಕಡೆ ಗಂಡನ ಎದುರುಗಡೆನೆ ಆರು ಜನ ಆರೋಪಿಗಳು ಅತ್ಯಾಚಾರವನ್ನ ಎಸಗಿದ ಘಟನೆ ಮಾಸುವ ಮುನ್ನವೇ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೂ ಕೂಡ ಇದೇ ರೀತಿಯಾದಂತಹ ಸಾಮೂಹಿಕ ಅತ್ಯಾಚಾರ ಬೆಳಕಿಗೆ ಬಂದಿದೆ. ಆರು ಜನ ಆರೋಪಿಗಳ ಬಂಧನ ಕೂಡ ಆಗಿದೆ. ಹೌದು, ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಸಿಲಿಕಾನ್ ಸಿಟಿಯಲ್ಲಿ ನಡೆದಂತಹ ಪಶ್ಚಿಮ ಬಂಗಾಳದ ಮಹಿಳೆ ಮೇಲೆ ನಡೆದ ಸಾಮೂಹಿಕ ಅತ್ಯಾಚಾರ ಪ್ರಕರಣದಲ್ಲಿ ಆರು ಜನ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಬೆಂಗಳೂರು ಉತ್ತರ ತಾಲೂಕಿನ ಗಂಗೊಂಡನಹಳ್ಳಿಯ ಬಾಡಿಗೆ ಮನೆಯಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಬಂಧಿತರನ್ನ ನವೀನ್, ಕಾರ್ತಿಕ್, ಸುಯೋಗ್, ಸೀನಾ, ಜಂಗ್ಲಿ, ಪೃಥ್ವಿ ಅಂತ ಗುರುತಿಸಲಾಗಿದೆ. ಬೆಂಗಳೂರು ಉತ್ತರ ತಾಲೂಕಿನ ಗಂಗೊಂಡನಹಳ್ಳಿಯ ಬಾಡಿಗೆ ಮನೆಯಲ್ಲಿ ಸಂತೋಷವಾಗಿ ಕುಟುಂಬ ವಾಸವಾಗಿರುತ್ತೆ. ಪಶ್ಚಿಮ ಬಂಗಾಳ ಮೂಲದ ಮಹಿಳೆ ಏನು ಆಕೆ ತನ್ಪಾಡಿಗೆ ತಾನೇ ಮನೆಯಲ್ಲಿ ಕೆಲಸ ಮಾಡ್ತಿರ್ತಾಳೆ. ಆದ್ರೆ ಮಂಗಳವಾರ ರಾತ್ರಿ ಒಂಬತ್ತು ಹದಿನೈದರಿಂದ ಮಧ್ಯರಾತ್ರಿಯ ನಡುವೆ ದೌರ್ಜನ್ಯ ನಡೆದಿದೆ ಎನ್ನಲಾಗ್ತಾ ಇದೆ. ಕುಡಿದ ಮತ್ತಿನಲ್ಲಿ ಆರೋಪಿಗಳು ಹೇಯ ಕೃತ್ಯವನ್ನ ಎಸಗಿ ಪರಾರಿಯಾಗಿದ್ರು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಅತ್ಯಾಚಾರ ಎಸಗಿದವರಿಗಾಗಿ ಬಲೆಯನ್ನ ಬೀಸಿದ್ದಾರೆ. ಇದೀಗ ಬೆಂಗಳೂರಿನ ಮಾದನಾಯಕನಹಳ್ಳಿ ಪೊಲೀಸರು ಆರೋಪಿಗಳನ್ನ ಬಂಧಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಆದ್ರೆ ಎ ಒನ್ ಆರೋಪಿ ಮಿಥುನ್ ಹಾಗೆ ಮತ್ತೋರ್ವ ಆರೋಪಿ ಇನ್ನೂ ಕೂಡ ತಲೆಮರೆಸಿಕೊಂಡಿದ್ದಾರೆ. ಆತನಿಗಾಗಿ ಪೊಲೀಸರು ಹುಡುಕಾಟವನ್ನು ಕೂಡ ನಡೆಸಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಏನೇ ಆಗಿರ್ಬೋದು, ಒಬ್ಬ ಒಂಟಿ ಮಹಿಳೆ ಅಲ್ಲ, ಕುಟುಂಬ ಕುಟುಂಬ ಸಮೇತ ವಾಸವಾಗಿದ್ದ ಮನೆಯ ಮೇಲೆ, ಅಂದ್ರೆ ಮನೆಯ ಒಳಗಡೆ ಹೋಗಿ ಧೈರ್ಯವಾಗಿ ಗಂಡನ ಮುಂದೇನೆ ಅತ್ಯಾಚಾರವನ್ನ ಎಸಗಿರುವಂತಹ ಕಾಮಾಂಧರಿಗೆ ಎಡೆಮುರಿ ಕಟ್ಟಿದ್ದಾರೆ ಪೊಲೀಸರು. ಕೇವಲ ಎಡೆಮುರಿ ಅಷ್ಟೇ ಅಲ್ಲ, ಇವರಿಗೆ ತಕ್ಕ ಪಾಠವನ್ನ ಕಲಿಸಲೇಬೇಕಾಗಿದೆ. ಕಾನೂನಿನ ಭಯ ಇಲ್ಲದೆ ಇರುವಂತಹ ಇಂತಹ ಕಿಡಿಗೇಡಿಗಳಿಗೆ ಕಾನೂನಿನ ಅಡಿಯಲ್ಲಿ ಏನ್ ಶಿಕ್ಷೆ ಕೊಟ್ಟರು ಕೂಡ ಕಡಿಮೆ ಅಂತಾನೆ ಹೇಳ್ಬಹುದು. ಇಂಥವರಿಗೆ ನರ ಕಟ್ ಮಾಡಿ ಬಿಸಾಕಿದ್ರೇನೆ ಉತ್ತಮ. ಇನ್ನೊಬ್ರು ಹಿಂಗೆ ಇಂತಹ ಯೋಚನೆ ಮಾಡೋದಕ್ಕೂ ಕೂಡ ಭಯ ಪಡಬೇಕು. ಆ ರೀತಿಯಾಗಿ ಪೊಲೀಸರು ಇಂಥವರಿಗೆ ಶಿಕ್ಷೆ ಕೊಟ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಕೊಲೆಗಳು ಕಡಿಮೆ ಆಗುತ್ತೆ. ಇಲ್ಲ ಅಂತಂದ್ರೆ ನೋಡಿ, ಎಲ್ಲಂದ್ರಲ್ಲೇ ನೋಡಿ ಗಂಡನ ಮುಂದೇನೆ ಕೈಕಾಲನ್ನ ಕಟ್ಹಾಕಿ ಆಕೆಯನ್ನ ನಿರಂತರವಾಗಿ, ಅಂದ್ರೆ ಎರಡು ಗಂಟೆಗಳ ಕಾಲ ಗಂಡ ಹಾಗೆ ಮಕ್ಕಳ ಮುಂದೇನೆ ಅತ್ಯಾಚಾರವನ್ನ ಎಸಗ್ತಾರೆ ಅಂತಂದ್ರೆ ಎತ್ತ ಸಾಗ್ತಾ ಇದೆ ನಮ್ಮ ಸಮಾಜ. ಯಾರಿಗೆ ಹೇಳ್ಕೊಳ್ಳೋದಕ್ಕಾಗುತ್ತೆ ನೀವೇ ಹೇಳಿ? ಆ ಹೆಣ್ಣು ಮಗಳು ಯಾರಿಗೂ ಕೂಡ ಹೇಳಿಕೊಳ್ಳಲಾಗದೆ ಪರಿತಪಿಸ್ತಾ ಇದ್ಲು. ಆದ್ರೂ ಕೂಡ ಗಂಡ ಆಗಿದ್ದಾಗೋಯ್ತು, ಹೇಗಾದ್ರೂ ಮಾಡಿ ನನ್ನ ಹೆಂಡತಿಯ ಪ್ರಾಣವನ್ನ ಉಳಿಸ್ಕೋಬೇಕು ಅಂತ ಆಸ್ಪತ್ರೆಗೆ ತರಾತುರಿಯಲ್ಲಿ ಕರ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಏನಾಯ್ತು ಏನು ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಅದಾದ ನಂತರ ಪೊಲೀಸರು ತತ್ಕ್ಷಣವೇ ಕಾರ್ಯನಿರತರಾಗಿ ಕಾರ್ಯಪ್ರವೃತ್ತರಾಗಿ ಆರು ಮಂದಿ ಪಾಪಿಗಳನ್ನ, ಈ ಕಿಡಿಗೇಡಿಗಳನ್ನ ಬಂಧಿಸೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಬಂಧಿಸೋದಷ್ಟೇ ಅಲ್ಲ, ಅವರಿಗೆ ತಕ್ಕ ಪಾಠವನ್ನ ಕಲಿಸಬೇಕು, ಕಾನೂನಿನ ಅಡಿಯಲ್ಲಿ ತಕ್ಕ ಶಿಕ್ಷೆಯನ್ನ ಕಲಿಸಲೇಬೇಕಾಗಿದೆ. ಎಸೆದಾಗಿತ್ತು ಇವರೆಗಿನ ರೆಬೆಲ್ ಟಿವಿ. ನೋಡ್ತಾ ಇರಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.